ಧಾರವಾಡ ಜಿಲ್ಲೆಯ annigeri ತಾಲೂಕಿನ ಸೈದಾಪುರ ಗ್ರಾಮದಲ್ಲಿ ಇತ್ತೀಚೆಗೆ raita dinacharane ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾರುತೇಶ್ವರ ದೇವಸ್ಥಾನದಲ್ಲಿ ಕೃಷಿ ಸಲಕರಣೆಗಳ ಮಾದರಿಗಳಿಗೆ ಪೂಜೆ ಸಲ್ಲಿಸಲಾಯಿತು.
ಷಣ್ಮುಖ ಭಗವಾನ್ ಮಣಿ ಭಗವಾನ್ ಕಂಠ ಭಗವಾನ್ ಮಣಿ ಭಗವಾನ್ ಮಣಿಕಂಠ ಭಗವಾನ್ ಶುಭ್ರ ಭಗವಾನ್ ಮಣ್ಯಂ ಭಗವಾನ್ ಶುಭ್ರ ಭಗವಾನ್ ಸುಬ್ರಹ್ಮಣ್ಯಂ ಭಗವಾನ್ ಅಯ್ಯ ಭಗವಾನ್ ಅಪ್ಪ ಭಗವಾನ್ ಅಯ್ಯ ಭಗವಾನ್ ಅಯ್ಯಪ್ಪ ಭಗವಾನ್.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಈ ಸಂದರ್ಭದಲ್ಲಿ ಮಾತನಾಡಿದ ರೈತರು, ಅನ್ನದಾತನೇ ಈ ದೇಶದ ಒಡೆಯ ಎಂಬ ಅರಿವು ಎಲ್ಲರಿಗೂ ಬರಬೇಕು. ರೈತ ಸ್ವಾವಲಂಬಿಯಾಗಬೇಕು. ಅಂದಾಗ ಮಾತ್ರ ದೇಶದ ಅಭಿವೃದ್ಧಿ ಹೊಂದಲು ಸಾಧ್ಯ. ಜಗತ್ತು ನಿಂತಿರುವುದು ರೈತನ ಮೇಲೆ. ಅವನು ಒಂದು ಬಾರಿ ಕೃಷಿ ಚಟುವಟಿಕೆ ಬಿಟ್ಟಿದ್ದರೆ ಜಗತ್ತಿನಲ್ಲಿ ಅಲ್ಲೋಲ ಕಲ್ಲೋಲವಾಗುವುದರಲ್ಲಿ ಸಂದೇಹವಿಲ್ಲ. ಇಂತಹ ರೈತರ ಬಗ್ಗೆ ಆಳುವ ಸರ್ಕಾರಗಳು ಆತನ ಕಷ್ಟಕ್ಕೆ ಸ್ಪಂದಿಸಬೇಕು ಎಂದು ಹೇಳಿದರು.
ನಮಸ್ಕಾರ. ನಾವು ಸೈದಾಪುರ ಗ್ರಾಮದ ಸಣ್ಣ ರೈತರು. ನಮ್ಮ ದೇಶದ ಆಸ್ತಿ ರೈತ, ಇನ್ನೊಂದು ಆಸ್ತಿ ಸೈನಿಕ. ನಾವು ಎಲ್ಲ ರೈತರನ್ನ ಗೌರವಿಸ ಗೌರವಿಸುವ ಸಲುವಾಗಿ ಈ ರೈತ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದ್ದು, ಎಲ್ಲ ನಮ್ಮ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ರೈತ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಆ ರೈತರಿಗೆ ಅನಂತ ಕೋಟಿ ಧನ್ಯವಾದಗಳು. ಮತ್ತು ಈ ಇಂದಿನ ಈಗ ಮುಂದೆ ಬರುವಂಥ ದಿನಮಾನಗಳಲ್ಲಿ ಯಂತ್ರಗಳ ಬಳಕೆ ಜಾಸ್ತಿ ಆಗಿದ್ದು, ನಮ್ಮ ರೈತರು ಆದಷ್ಟು ಸಲಕರಣೆಗಳನ್ನು, ನಮ್ಮ ಹಳೆಯ ಸಲಕರಣೆಗಳನ್ನು ಉಪಯೋಗಿಸಿ ಇದರಿಂದ ವ್ಯವಸಾಯವನ್ನು, ಕೃಷಿ ಚಟುವಟಿಕೆಯನ್ನು ಚೆಂದಾಗಿ ಮಾಡ್ಕೋಬೇಕಂತ ಹೇಳಿ ವಿನಂತಿ ಮಾಡಿಕೊಂಡು, ನಮ್ಮ ಎಲ್ಲ ಗ್ರಾಮದ ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅನಂತ ಕೋಟಿ ಧನ್ಯವಾದಗಳನ್ನು ಮುಗಿಸಿ ನನ್ನ ಮಾತಿಗೆ ವಿದಾಯ ಹೇಳ್ತೇನೆ. ಜೈ ಜವಾನ್, ಜೈ kisan.
ನಾನು ಶಂಕರಪ್ಪ ಶಿವಪ್ಪ ಗುಬ್ಬಿ. ನಾವು ಸೈದಾಪುರ ಗ್ರಾಮದ ರೈತರು. ಎಲ್ಲ ಜಯಂತಿಯನ್ನು ಎಲ್ಲ ದೇವರು ಎಲ್ಲ ಯೋ ಇಂಥ ಜಯಂತಿಗಳನ್ನು ಆಚರಿಸ್ಕೊಂತ ಬಂದ್ವಿ. ಆದ್ರೆ ನಮ್ಮ ಗ್ರಾಮದಲ್ಲಿ ಎಲ್ಲ ರೈತ ಬಾಂಧವರು ಕೂಡಿಕೊಂಡು ಮಾತಾಡಿಕೊಂಡು ಇಲ್ಲಿ ಇವತ್ತು ರೈತರ ರಾಷ್ಟ್ರೀಯ ದಿನಾಚರಣೆ ಅಂತಂದು ತಿಳಿದ ಅಂದ್ಕೊಂಡು ಇಲ್ಲಿ ನಮ್ಮ ಸೈದಾಪುರ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ರೈತರು ಉಪಯೋಗಿಸುವಂಥ ಎಲ್ಲ ಸಾಮಗ್ರಿಗಳನ್ನು ಇಲ್ಲಿ ಇಟ್ಟು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಎಲ್ಲರೂ ಇದರಲ್ಲಿ ನಮ್ಮ ಸೈದಾಪುರ ಗ್ರಾಮದ ಎಲ್ಲ ರೈತ ಬಾಂಧವರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಆಧುನಿಕ ಯುಗದಲ್ಲಿ ಕೃಷಿಗೆ ವಿಮುಖರಾಗದೆ ಪರಂಪರಾಗತವಾಗಿ ಮಾಡಿಕೊಂಡು ಬಂದ ವ್ಯವಸಾಯವನ್ನು ಮುಂದುವರಿಸಿ ಆರ್ಥಿಕ ಪ್ರಗತಿ ಸಾಧಿಸುವಂತೆ ಇಲ್ಲಿನ ರೈತರು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಮಲ್ಲಪ್ಪ ದುಂದೂರ್, ಪುರದನಗೌಡ ಪಾಟೀಲ್, ಸಂಗನಗೌಡ ಪಾಟೀಲ್, ಬಸವರಾಜ ಗುಮ್ಮಗೋಳ್, ನಾಗರಾಜ ಪಾಟೀಲ್, ಬಸವರಾಜ ಜಾಲಿಹಾಳ, ಬಾಪುಗೌಡ ಪಾಟೀಲ್, ಯಲ್ಲಪ್ಪ ದುಂದೂರ್ ಮತ್ತು ಅನೇಕ ರೈತರು ಉಪಸ್ಥಿತರಿದ್ದರು. Amruth T V news, Annigeri.